ಫ್ರೆಂಡ್ಸ್ ನಮಸ್ಕಾರ, welcome to my channel. ನೋಡಿ, ಇವತ್ತು ನಾವು ಒಂದು ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೀವಿ. ಅದ್ರ ಹೆಸರು ಮೆಂತ್ಯ ಸೊಪ್ಪು ಕಡುಬು ಅಂತ. ನೀವು ಕೂಡ ನೀವು ಮನೇಲಿ ಟ್ರೈ ಮಾಡ್ಬೋದು, ತುಂಬಾನೇ ಟೇಸ್ಟಿಯಾಗಿರುತ್ತೆ. ನಾವು ಮೊನ್ ಲಾಸ್ಟ್ ವೀಕ್ ಮಾಡಿದ್ರು ಮನೆಯಲ್ಲಿ. ಸೊ ಇವತ್ತು ನಮ್ಮ ಮಿಸಸ್ ಅವರು ಅದನ್ನ ಟ್ರೈ ಮಾಡ್ತಾ ಇದ್ದಾರ. ಕೀಪ್ ವಾಚಿಂಗ್ ಪ್ಲೀಸ್. ಈ ವಿಡಿಯೋನ ಪೂರ್ತಿ ನೋಡಿ ಮತ್ತು ಸಪೋರ್ಟ್ ಮಾಡಿ. ಬನ್ನಿ, let start ಮೆಂತ್ಯ ಸೊಪ್ಪು ಕಡುಬು.
ನಾವು ಮೆಂತ್ಯ ಸೊಪ್ಪಿನ ಕಡುಬು ಮಾಡ್ಕೊ ಮಾಡ್ಕೊಳಕ್ ಬೇಕಾಗಿರುವಂಥ ಪದಾರ್ಥಗಳು ಇಲ್ಲಿದ್ದಾವೆ ನೋಡ್ರಿ. ಮೊದಲನೇದಾಗಿ ನಾವು ಅಡುಗೆ ಎಣ್ಣೆ ತಗೊಂಡಿದ್ದೀವಿ, ಉಪ್ಪು, ಖಾರದ ಪುಡಿ, ಸಾಸಿವೆ, ಜೀರಿಗೆ, ಅರಿಶಿನ ಮತ್ತು ಬೆಳ್ಳುಳ್ಳಿನ ಒಂದು ನಾಲ್ಕು ಗಡ್ಡೆನ ತಗೊಂಡಿದ್ದೀನಿ ನಾನಿಲ್ಲಿ, ಸುರಿದು ಇಟ್ಕೊಂಡಿದ್ದೀನಿ. ಆಮೇಲೆ ಮೆಣಸಿನ್ಕಾಯಿನ ಒಂದು ಆರರಿಂದ ಏಳು ಮೆಣಸಿನ್ಕಾಯಿ ನಾನು ತಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಖಾರದ, ನಿಮಗೆ ಜಾಸ್ತಿ ಖಾರ ಬೇಕಿತ್ತು ಅಂದರೆ ನೀವು ಜಾಸ್ತಿ ತಗೋಬೋದು ಜಾಸ್ತಿ ತಗೋಬೋದು. ಇದನ್ನು ನಾವು ಈಗ ಕುಟಾಣಿಯಲ್ಲಿ ಕುಟ್ಕೋಬೇಕು, ಜಜ್ಜಾಕೋಬೇಕು. ಆಮೇಲೆ ಆಮೇಲೆ ಇದು ಹಿಟ್ಟು, ಗೋಧಿ ಹಿಟ್ಟನ್ನ ತಗೊಂಡಿದ್ದೀವಿ. ಒಂದು ಎರಡು ಕಪ್ ಗೋಧಿ ಹಿಟ್ಟನ್ನ ತಗೊಂಡಿದ್ದೀವಿ. ಇದು ಎರಡು ಕಟ್ಟು ಮೆಂತ್ಯ ಸೊಪ್ಪು. ಇದನ್ನ ನೀಟಾಗಿ ಸಿಪ್ ಎಲ್ಲ ಬಿಡಿಸ್ಕೊಂಡು ತೊಳೆದು ಇಟ್ಕೊಂಡಿದ್ದೀವಿ. ಈಗ ಇದಕ್ಕೆ ನಾವು ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೋಡ್ಕೊಂಡು ಕಲಿಸ್ತಾ ಹೋಗ್ಬೇಕು. ಹಿಟ್ಟನ್ನ ನಾವು ನಾದಿಟ್ಕೊಳ್ಳೋಣ. ಅದಕ್ಕೆ ಏನ್ ಬೇಕು ಅಂದ್ರೆ ಸ್ವಲ್ಪ ಉಪ್ಪನ್ನ ಹಾಕೊಳ್ಳೋಣ. ನಮ್ಗೆ ಎಷ್ಟು ಬೇಕು, ರುಚಿಗೆ ಎಷ್ಟು ರುಚಿಗೆ ತಕ್ಕಂತೆ ಉಪ್ಪನ್ನ ಹಾಕೊಂಡು ಇದನ್ನ ನೆನೆ ಇಟ್ಕೋಬೇಕು. ಹಿಟ್ಟನ್ನ ಇದು ನೀಟಾಗಿ ಕಲ್ಸ್ಕೋಬೇಕು. ಹಿಟ್ಟನ್ನ ಈ ರೀತಿ ಸ್ವಲ್ಪ ಗಟ್ಟಿಯಾಗಿ ನೆನೆ ಇಟ್ಕೋಬೇಕು. ಇದನ್ನ ಒಂದ್ ಐದ್ ನಿಮಿಷ ನಾವು ಆ ನೆನೆಯಕ್ಕೆ ಬಿಡ್ಬೇಕು. ಈಗ ನಾವು ಆರಿಂದ ಏಳು ಮೆಣಸಿನ್ಕಾಯಿ ತಗೊಂಡಿದ್ವಲ್ಲ, ಇದನ್ನ ನಾವು ಈಗ ನೀಟಾಗಿ ಒಂದಿಷ್ಟು ಹಿಂಗೆ ಮುರ್ಕೊಂಡು ಇದ್ರಲ್ಲಿ ಹಾಕಿ, ಇದು ಕುಟ್ಟಾಣಿ ಅಂತಾರಲ್ಲ, ಇದ್ರಲ್ಲಿ ಹಾಕಿ ಜಜ್ಕೊಂಡ್ಬಿಡೋಣ ಒಂದಿಷ್ಟು. ಸ್ವಲ್ಪ ಸ್ಪೈಸಿ ಚೆನ್ನಾಗಿರುತ್ತೆ. ಹಸಿ ಖಾರ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಎಲ್ಲ ಚೆನ್ನಾಗಿ ಬರುತ್ತೆ. ಯಾರಿಗಾದ್ರೂ ಹಸಿ ಖಾರ ಇಷ್ಟ ಆಗಿದ್ರೆ ಅಂದ್ರೆ ಒಣ ಖಾರದ ಪುಡಿನೂ ಆಗ್ಬೋದು, ಬಟ್ ನಮ್ಗೆ ಹಸಿ ಖಾರದ್ದು ತುಂಬಾ ಇಷ್ಟ ಆಗುತ್ತೆ, ಅದರಿಂದ ನಾವು ಇದನ್ನೇ ಮಾಡ್ಕೊಂತಿರೋದು. ಈಗ ಇದಕ್ಕೆ ನಾವು ಒಂಚೂರು ಉಪ್ಪನ್ನ ಹಿಂಗೆ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಜಜ್ಕೋಬೇಕು. ಪೂರ್ತಿ ಸಣ್ಣದಾಗೂ ಅಲ್ಲ, ಪೂರ ದೊಡ್ಡದಾಗೂ ಕಾಣಬಾರ್ದು. ಈ ತರ ಜಜ್ಕೊ ಇದೀವಿ ನಾವೆಲ್ಲ ನೀಟಾಗಿ. ಇದು ಅಯ್ಯಯ್ಯ ನಾವು ಜಜ್ಕೊಂಡಿದೀವಿ ಇವಾಗ ಮೆಣಸಿನ್ಕಾಯಿನ. ಈ ರೀತಿಯಾಗಿ ನಾವು ಜಜ್ಕೋಬೇಕು, ಈ ರೀತಿ ಸಣ್ಣ ಹಾಕ್ಬೇಕು. ಇದನ್ನ ನಾವು ಒಂದು ಪ್ಲೇಟಿಗೆ ತಗೊಳ್ಳೋಣ. ಎಲ್ಲ ನೀಟಾಗಿ ಎತ್ತಿಟ್ಕೊಂಡ್ರೆ ನಮ್ಗೀಗ ಮಾಡೋದಕ್ಕೆ ಈಸಿ ಆಗುತ್ತೆ. ಜಜ್ಜಿ ಅಲ್ಲಿ ಇಟ್ಕೊಂಡಿದ್ವಲ್ಲ, ಈಗ ಇದು ಹಿಟ್ಟು ನೆಂದಿರುತ್ತೆ. ಇದನ್ನ ತಗೊಂಡು ಚೆನ್ನಾಗಿ ನಾದ್ಕೋಬೇಕು. ಆಲ್ರೆಡಿ ನೆಂದಿರುತ್ತೆ, ನಾವು ಇನ್ನು ಸ್ವಲ್ಪ ಚೆನ್ನಾಗಿ ನಾದ್ಕೊಂಡ್ರೆ ಸ್ವಲ್ಪ ಹಿಟ್ಟೆಲ್ಲ ಚೆನ್ನಾಗಿ ಬರುತ್ತೆ. ಈಗ ಈ ರೀತಿ ನಾದ್ಕೋಬೇಕು ಗಟ್ಟಿಯಾಗಿ. ಹಿಟ್ಟು ಎಷ್ಟು ಸ್ಮೂತಾಗಿ ಮೃದುವಾಗಿ ಬರುತ್ತೆ ನೋಡ್ರಿ. ಈಗ ಇದರಲ್ಲಿ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತಗೊಂಡು ಇದೆ ಹಿಟ್ಟನ್ನ ಈ ರೀತಿಯಾಗಿ ತಗೊಂಡು ಈ ತರ ಸಣ್ಣದಾಗಿ ಈ ತರ ಉದ್ದಕ್ಕೆ ಹಿಂಗೆ ಮಾಡ್ಕೊಂಡ್ರೆ ಇಲ್ಲಿ ಚಿಕ್ಕ ಚಿಕ್ಕದಾಗಿ ನಾವು ಈ ಸೈಜಲ್ಲಿ ಮಾಡ್ಕೋಬೇಕು. ಇಲ್ಲಿ ಕಾಣ್ತಾ ಐತಲ್ಲ, ಈ ಸೈ ಈ ಸೈಜಲ್ಲಿ ನಾವು ಮಾಡ್ಕೊಂಡು ಹೋಗ್ಬೇಕು. ಇದು ಇದಿಷ್ಟು ಹಿಟ್ಟನ್ನ ಇದೇ ಸೈಜಲ್ಲಿ ಮಾಡ್ಕೊಂಡು ಹೋಗ್ಬೇಕು. ಇದು ಒಬ್ರಿಗೆ ಎಲ್ಲ ಆಗಲ್ಲ, ಒಂದ್ ನಾಲ್ಕೈದು ಜನ ಬೇಕು ಇದನ್ನೆಲ್ಲ ಮಾಡಕ್ಕೆ. ಯಾಕಂದ್ರೆ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕಲ್ಲ, ಇದೆಲ್ಲ ತುಂಬಾ ಟೈಮ್ ಹಿಡಿಯುತ್ತೆ ಇದು. ಹಾಗಾಗಿ ಈಗ ಆದ್ರೆ ಮಾಡಿದ್ರೆ ಮಾತ್ರ ಸಖತ್ತಾಗಿ ಟೇಸ್ಟ್ ಇರುತ್ತ, ಆಮೇಲೆ ಹೆಲ್ದಿ ಕೂಡ ಇದು. ಮೆಂತೆ ಸೊಪ್ಪಿಂದಲ್ಲ ಹೆಣ್ಮಕ್ಳಿಗೆ, ಆಮೇಲೆ ಮಕ್ಕಳು ತಿನ್ನಲ್ಲ, ಸೊಪ್ಪೆಲ್ಲ ತಿನ್ನಲ್ಲ, ಅವರಿಗೆಲ್ಲ ಇದು ತುಂಬಾ ಯೂಸ್ ಆಗುತ್ತಾ, ಹೆಲ್ತ್ ಬೆನಿಫಿಟ್ ಇದು. ಸೊ ಮಾಡ್ಕೊಂಡು ತಿಂದ್ರೆ ಚೆನ್ನಾಗಿರುತ್ತ ನೋಡ್ರಿ. ಈ ರೀತಿಯಾಗಿ ಮಾಡ್ಕೋಬೇಕು. ಈ ಪೂರ್ತಿ ಹಿಟ್ಟನ್ನ ಈ ರೀತಿಯಾಗಿ ನಾವು ಮಾಡ್ಕೊಳ್ಳೋಣ ಈಗ. ಸೊ ಇವಾಗ ಅರ್ಧ ಹಿಟ್ಟಲ್ಲಿ ಇಷ್ಟೆಲ್ಲ ಮಾಡಿದೀವಿ. ಈ ತರ ಮಾಡ್ಕೋಬೇಕು. ಎಣ್ಣೆ ಹಚ್ಕೊಂಡು ಎಣ್ಣೆ ಹಚ್ಕೊಂಡು ಮಾಡ್ಕೊಂಡ್ರೆ ಬೇಗ ಎಣ್ಣೆನ ಈ ತರ ನೀಟಾಗಿ ಕೈಗೆಲ್ಲ ಸ್ಪ್ರೆಡ್ ಮಾಡ್ಕೊಂಡು ಈ ತರ ಈ ತರ ಬೇಗ ಬೇಗ ಮಾಡ್ಕೊಂಡು ಹೋದ್ರೆ ಬೇಗ ಬೇಗ ಆಗ್ಬಿಡುತ್ತೆ. ಇನ್ನು ಇದಿಷ್ಟು ಹಿಟ್ಟದ ಇದಿಷ್ಟು ಆದ್ಮೇಲೆ ಮತ್ತೆ ಸಿಗ್ತೀನಿ. ಈಗೆಲ್ಲ ಮಾಡಿದ್ದಾಯ್ತು, ಆ ಹಿಟ್ಟಲ್ಲಿ ಇಷ್ಟೆಲ್ಲ ಆಗಿದ್ದು. ಈಗ ಇದನ್ನ ನಾವು ಬಾಯ್ಲ್ ಮಾಡ್ಕೋಬೇಕು. ಬಾಯ್ಲ್ ಮಾಡ್ಕೋಬೇಕು ಅಂದ್ರೆ ನಾವು ಈಗ ಈ ಕಡಾಯಿನ ಯೂಸ್ ಮಾಡ್ತಾ ಇದೀನಿ ಬಾಯ್ಲ್ ಮಾಡ್ಕೊಳಕ್ಕೆ. ಮೊದಲನೇದಾಗಿ ನಾವು ಸ್ಟವ್ನ ಆನ್ ಮಾಡ್ಕೊಳ್ಳೋಣ. ಸ್ಟವ್ನ ಆನ್ ಮಾಡಿ ಕಡಾಯಿನ ಇಟ್ಬಿಟ್ಟು ನೀರನ್ನ ಮೆಜರ್ಮೆಂಟ್ ಅಲ್ಲಿ ತಗೊಳ್ಳೋಣ. ನಾನು ಇದು ಅದು ಎಷ್ಟು ಕಡುಬು ನಾವು ಕಡ್ದಿದೀವಲ್ಲ, ಸೊ ಅದಕ್ಕೆ ಎಷ್ಟು ಬೇಕೋ ನೀರನ್ನ ನಾನು ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಒಂದ್ ಗ್ಲಾಸ್ ಹಾಕಿದೆ ನೀರನ್ನ. ಈಗ ಎರಡನೇ ಗ್ಲಾಸ್. ನೆಕ್ಸ್ಟ್ ನಾನು ಒಂದು ಅರ್ಧ ಹಾಕೋತೀನಿ ಸಾಕು. ನೀವು ಎಷ್ಟು ಹಿಟ್ಟನ್ನ ತಗೊಂಡಿದ್ರ ಅದ್ರ ಮೇಲೆ ಡಿಪೆಂಡ್ ಆಗಿ ನೀವು ನೀರನ್ನ ತಗೊಳ್ರಿ. ಈಗ ಇದನ್ನ ಒಂಚೂರು ನೀರನ್ನ ಕುದಿಯೋಕೆ ಬಿಡ್ರಿ. ಈಗ ಇದಕ್ಕೆ ನಾವು ಇದನ್ನ ಹಾಕೋಣ. ನಿಧಾನಕ್ಕೆ ಹಾಕ್ರಿ, ಯಾಕಂದ್ರೆ ನೀರ್ ಸಿಡ್ಬಿಡುತ್ತೆ. ಯಾಕಂದ್ರೆ ನೀರ್ ಕುದಿತಾ ಇರುತ್ತಲ್ಲ, ಸ್ವಲ್ಪ ನಿಧಾನಕ್ಕೆ ಹಾಕೋಣ. ಹಾಕಿ ಹಾಕಿ ಈಗ ತಿರುಗಿಸ್ರಿ. ಇದೆಲ್ಲ ಕೂಡ ಈಗ ನಿಧಾನಕ್ಕೆ ಹಾಕೋಣ. ನೋಡಿ ಆಯ್ತು. ಇದಕ್ಕೆ ಒಂಚೂರು ಸ್ಪೂನಿಂದ ಹೀಗೆ ತಿರುಗಿಸೋಣ. ಈಗ ಒಂದು ಎರಡು ನಿಮಿಷ, ಒಂದು ಐದು ನಿಮಿಷ ಆಗ್ಲಿ ಎರಡು ನಿಮಿಷ ಆಗ್ಲಿ ಇದಕ್ಕೆ ಆ ನಾವು ಸ್ವಲ್ಪ ಕುದಿಯೋದಕ್ಕೆ ಬಿಡೋಣ. ಮುಚ್ಚಿಟ್ಟು ಕುದಿಯೋಣ. ಕುದಿ ನೋಡಿ, ಹಾ ಈಗ ಚೆನ್ನಾಗಿ ಕುದೀತಾ ಐತೆ. ಸೊ ಒಂದ್ ಎರಡು ನಿಮಿಷ ನಾವಿನ್ನ ಲೋ ಫ್ಲೇಮಲ್ಲಿ ಇಟ್ಟು ಸ್ವಲ್ಪ ಇಲ್ಲಿದ್ನ ಹೀಗೆ ಒಂದ್ ಅರ್ಧ ಮುಚ್ಚಿ ಕುದಿಸೋಣ. ಯಾಕಂದ್ರೆ ಲೋ ಹೈ ಫ್ಲೇಮಲ್ಲಿ ಇಟ್ಟರೆ ಏನಾಗುತ್ತೆ, ಅದೆಲ್ಲ ಉಕ್ಕಿ ಹೊರಗಡೆ ಬರುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಟು ಈ ತರ ಅರ್ಧ ಮುಚ್ಚಿ ಕುದಿಸೋಣ.
ಆಗಿದ್ದಕ್ಕೆ ಈಗ ನಾವೀಗ ಮೆಂತ್ಯ ಸೊಪ್ಪಿನ ಕಡುಬು ಮಾಡೋಕ್ಕೆ ಫ್ರೈ ಮಾಡ್ಕೋಬೇಕು. ಇನ್ನ ಮೆಂತ್ಯ ಸೊಪ್ಪನ್ನ ಮೆಂತ್ಯ ಸೊಪ್ಪನ್ನ ಫ್ರೈ ಮಾಡ್ಕೋಬೇಕು. ಸೊ ಅದಕ್ಕೆ ನಾವೀಗ ಒಂದು ದೊಡ್ಡದಾಗಿರುವಂತ, ಅಂದ್ರೆ ನಮ್ಗೆ ದೊಡ್ಡದಾಗಿರೋ ಪಾತ್ರೆ ಬೇಕು. ಈ ಪಾತ್ರೆನ ತಗೊಂಡು ಈಗ ಯೂಸ್ ಮಾಡ್ಕೊಂಡು ನಾವು ಮೆಂತ್ಯ ಸೊಪ್ಪಿನ ಕಡುಬು ಮಾಡೋಣ. ಮೊದಲನೇದಾಗಿ ಗ್ಯಾಸ್ ಸ್ಟವ್ ಆನ್ ಮಾಡೋಣ. ಈ ಪಾತ್ರೆನ ಇಟ್ಕೊಂಡು ಕಾದ ನಂತರ ಸ್ವಲ್ಪ ಕಾಯ್ಬೇಕು ನಿಧಾನಕ್ಕೆ. ಈಗ ಎಣ್ಣೆ ಹಾಕ್ತಾ ಇದ್ದೀನಿ. ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು. ಇನ್ನು ಬೇಕಿತ್ತಂದ್ರೆ ನಾವು ಇದನ್ನು ಸ್ವಲ್ಪ ಹಾಕೋಬಹುದು. ಐದು ಸ್ಪೂನ್ ಆಯ್ತು. ತನಕ ನಾವೇನ್ ಮಾಡೋಣ, ಜಜ್ಜಿರೋ ಬೆಳ್ಳುಳ್ಳಿ ಇತ್ತಲ್ಲ ಇದನ್ನ, ಅಂದ್ರೆ ಸುಲ್ದಿರೋ ಬೆಳ್ಳುಳ್ಳಿನ ಇದ್ರಲ್ಲಿ ಜ ಹಾಕಿ ಜಜ್ಕೊಳ್ಳೋಣ. ಯಾಕಂದ್ರೆ ಡೈರೆಕ್ಟ್ ಆಗಿ ಹಾಕಿದ್ರೆ ಎಣ್ಣೆಲಿ ಹಾಕ್ಬಿಟ್ರೆ ನಾವು ಸಿಡಿಯುತ್ತೆ ಮುಖಕ್ಕೆ. ಸೊ ಅದಕ್ಕೆ ಇದು ಲೈಟ್ ಆಗಿ ಒಂಚೂರು ಹೀಗೆ ಸ್ವಲ್ಪ ಜಜ್ಕೊಳ್ಳೋಣ. ಆಗ ಫ್ಲೇವರ್ ಕೂಡ ಚೆನ್ನಾಗಿ ಬರುತ್ತೆ, ನಮ್ಗೆಲ್ಲ ಬಾಯಲ್ಲಿ ನೀಟಾಗಿ ಸಿಗುತ್ತಾ. ಮೆಂತ್ಯ ಸೊಪ್ಪಿನ ಮಾ ಕಡುಬು ಮಾಡ್ಬೇಕಾದ್ರೆ ಈ ಬೆಳ್ಳುಳ್ಳಿ ತುಂಬಾ ಇಂಪಾರ್ಟೆಂಟ್, ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ನೋಡ್ರಿ, ಈಗ ಚೆನ್ನಾಗಿ ಎಣ್ಣೆ ಕಾದಿದೆ. ನಾವ್ ಇದಕ್ಕೆ ಸಾಸಿವೆ ಮತ್ತೆ ಜೀರಿಗೆನ ಹಾಕೋಣ. ಸಾಸಿವೆ ಮತ್ತೆ ಜೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಕರಿಬೇವು ತಗೊಂಡಿದ್ದೀನಿ. ಈ ಕರಿಬೇವನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಹಾಕೋಣ. ನಂತರ ಈ ಜಜ್ಜಿರೋ ಬೆಳ್ಳುಳ್ಳಿನ ಹಾಕೋಣ. ಒಂದು ಸ್ಪೂನ್ ತಗೊಂಡು ನೀಟಾಗಿ ಹಿಂಗೆ ಸ್ವಲ್ಪ ಕಲ್ಸೋಣ. ಅದೆಲ್ಲ ನೀಟಾಗಿ ಒಂದ್ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಸ್ವಲ್ಪ ಬೆಳ್ಳುಳ್ಳಿನ ಬಿಡೋಣ ಫ್ರೈ ಆಗಕ್ಕೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಗೋಲ್ಡ್ ಕಲರ್ ಬಂದಿದೆ ನೋಡಿ, ಘಮ ಘಮ ಅಂತ ಸ್ಮೆಲ್ ಎಷ್ಟು ಚೆನ್ನಾಗಿ ಬರತ್ತದ. ಈಗ ಇದಕ್ಕೆ ನಾವು ಜಜ್ಜಾಕೊಂಡಿದ್ವಲ್ಲ ಮೆಣಸಿನ್ಕಾಯಿನ ಹಾಕೋಣ. ಸ್ವಲ್ಪ ನೀಟಾಗಿ ಕಲ್ಸೋಣ. ಹಸಿ ಖಾರ ಬೇಕಲ್ಲ, ಇದಿದ್ರೆ ಪಕ್ಕ ಟೇಸ್ಟ್ ಆಗಿರುತ್ತೆ, ಒಂದ್ ಒಳ್ಳೆ ಫ್ಲೇವರ್ ಕೊಡುತ್ತ. ನೋಡಿ ಈಗ ಮೆಣಸಿನ್ಕಾಯಿ ಫ್ರೈ ಆಗಿದೆ ಆಲ್ರೆಡಿ. ಈಗ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡೋಣ. ನಮ್ಗೆ ನಾವು ಆಲ್ರೆಡಿ ಹಿಟ್ಟಲ್ಲಿ ಒಂಚೂರು ಉಪ್ಪು ಹಾಕಿದ್ದಕ್ಕೆ ಆಗಿತ್ತಲ್ಲ ಅವಾಗ್ಲೇ, ಸೊ ಈಗ ಎಷ್ಟು ಬೇಕೋ ನೋಡ್ಕೊಂಡು ಹಾಕೋಣ. ಸೊ ಸ್ವಲ್ಪನೇ ಹಾಕೋಣ, ಯಾಕಂದ್ರೆ ಮತ್ತೆ ಬೇಕಿದ್ರೆ ಮತ್ತೆ ಹಾಕೋಬಹುದು ನಾವು. ನೆಕ್ಸ್ಟ್ ಅರಿಶಿನ ಪುಡಿ ನಾನಿಲ್ಲಿ ಒಂದ್ ಸ್ಪೂನ್ ಹಾಕಿದ್ದೀನಿ, ಚಿಕ್ಕದಾಗಿದೆ ಸ್ಪೂನ್ ಇದು. ಆ ಯಾರಿಗಾದ್ರೂ ಇನ್ನ ಎಕ್ಸ್ಟ್ರಾ ಖಾರ ಬೇಕು ಅಂತಂದ್ರೆ ನಾವ್ ಇನ್ನ ಸ್ವಲ್ಪ ಚಿಲ್ಲಿ ಪೌಡರ್ನ ಆಡ್ ಮಾಡ್ಕೋಬಹುದು, ಖಾರದ ಪುಡಿನ. ಸೊ ನಮ್ಗೆ ಅದು ಆಲ್ರೆಡಿ ಒಂದು ಆರು ಏಳು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ನಮ್ಗೆ ಒಂದು ಸ್ಪೂನ್ ಅಷ್ಟು ಸಾಕು. ಈಗ ಇದನ್ನ ಎಲ್ಲಾನು ನೀಟಾಗಿ ಸೇರ್ಸೋಣ, ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ ತಕ್ಷಣನೇ ಅದು ಫ್ರೈ ಆಗ್ತಿರುತ್ತಲ್ಲ, ಆವಾಗ ನಾವೀಗ ಮೆಂತ್ಯ ಸೊಪ್ಪನ್ನ ತೊಳ್ಕೊಂಡಿರ್ತೀವಲ್ಲ, ಈ ಇಡೀ ಸೊಪ್ಪನ್ನ ನಾವೀಗ ಇದ್ರಲ್ಲಿ ಹಾಕೋಣ. ಚೆನ್ನಾಗಿ ತೊಳ್ಕೊಂಡಿರ್ಬೇಕು, ಇದ್ರಲ್ಲಿ ಮಣ್ಣೆಲ್ಲ ಇರುತ್ತೆ, ಎಲ್ಲ ನೀಟಾಗೆಲ್ಲ ತೊಳ್ಕೊಬೇಕು. ಹಾಕ್ತಿದೀವಿ ನೋಡಿ. ಎರಡು ಕಟ್ಟು ತಗೊಂಡಿದ್ದೆ ನಾನು, ಯಾಕಂದ್ರೆ ಈ ಒಂದು ಕಡುಬಿಗೆ ಮೆಂತ್ಯ ಸೊಪ್ಪೆ ಜಾಸ್ತಿ ಬೇಕು, ಅದಕ್ಕೆ ಮೆಂತ್ಯ ಸೊಪ್ಪಿನ ಕಡುಬು ಅಂತ ಹೇಳೋದು. ನೋಡಿ, ಈಗ ನಮ್ಗೆ ಈ ಪಾತ್ರೆಯಲ್ಲಿ ಇಷ್ಟೊಂದೆಲ್ಲ ಸೊಪ್ಪು ಕಾಣ್ತೈತೆ. ಇದೆಲ್ಲ ಬಾಡಿದ ನಂತರ ನಮ್ಗೆ ಎಷ್ಟು ಕಾಣುತ್ತೆ ಅಂದ್ರೆ ತುಂಬಾ ಕಮ್ಮಿ ಕ್ವಾಂಟಿಟಿಲಿ ಕಾಣುತ್ತೆ. ಓ, ನಾವ್ ಇಷ್ಟ ಹಾಕಿದ್ವಾ ಅಂತ. ಸೊ ಇದನ್ನ ಒಂಚೂರು ಹೀಗೆ ಕಲ್ಸೋಣ. ಕಲ್ಸಿದ್ದಾಯ್ತು. ಈಗ ಒಂಚೂರು ಅದನ್ನ ಮಾಡಕ್ಕೆ ಬಿಡೋಣ, ಒಂದು ಲಿಡ್ನ ಮುಚ್ಚಿಡೋಣ. ಇವಾಗ ನಾವಾಗ ನೋಡೋಣ. ಆಹಾ, ಎಷ್ಟು ಘಮ ಘಮ ಅಂತಿದೆ ಮೆಂತ್ಯ ಸೊಪ್ಪಿಂದು ಪರಿಮಳ. ನೋಡಿ ಎಷ್ಟಿತ್ತು ಸೊಪ್ಪು, ಈಗ ಎಷ್ಟಾಗಿದೆ. ಈಗ ಇದಕ್ಕೆ ನಾವು ಉಪ್ಪು ಖಾರ ಅರಿಶಿನ ಎಲ್ಲ ಹಾಕಿದಾಯ್ತು. ಇನ್ನೇನಿದ್ರು ಈ ಒಂದು ಕುದಿಸಿರುವಂತ ಕಡುಬುನ ಇದಕ್ಕೆ ಆ್ಯಡ್ ಮಾಡೋದು. ಸೊ ನಮ್ಗೆ ಸ್ವಲ್ಪ ನೀರ್ ನೀರ ತರ ಬೇಕಲ್ಲ, ಜ್ಯೂಸಿ ತರ, ಅದ್ ಅದಕ್ಕೆ ನಾವ್ ಇದನ್ನೇನ್ ಮಾಡ್ತೀವಿ, ಇದಿಷ್ಟನ್ನು ಹಾಕ್ಕೊತಾ ಇದೀವಿ ಈಗ. ಈಗ ಎಲ್ಲಾನು ಹಾಕಿದಾಯ್ತು. ಈಗ ಇದನ್ನ ನೀಟಾಗಿ ಕಲಸ್ಬಿಟ್ಟು ಚೆನ್ನಾಗಿ ಒಂದ್ ಉಗಿ ಬರೋವರೆಗೂ ಕುದಿಸ್ಕೋಬೇಕು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತೈತೆ. ಆಹಾ, ಮೆಂತ್ಯ ಸೊಪ್ಪೆಲ್ಲ ಇಡೀ ಇಡೀ ಇಡಿಯಾಗಿ ಐತೆ. ಈಗ ಲಿಡ್ನ ಮುಚ್ಚಿ ಒಂದ್ ಐದ್ ನಿಮಿಷ ಇದನ್ನ ಡಿಸ್ಟರ್ಬೇ ಮಾಡ್ದಾಗೆ ನೀಟಾಗಿ ಮುಚ್ಚಿಟ್ಬಿಡ್ಬೇಕು. ಆಗಿರೋ ಮೆಂತ್ಯ ಸೊಪ್ಪಿನ ಕಡುಬುನ ಈಗ ಒಂದು ಸ್ಪೆಷಲ್ ವ್ಯಕ್ತಿಗೆ ಕೊಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳಿ ಅಂತ ಹೇಳೋಣ. ಬನ್ನಿ ಫ್ರೆಂಡ್ಸ್.
ಆಹಾ, ನೋಡಿ ಇಲ್ಲಿ ಎಷ್ಟು ಚೆನ್ನಾಗಾಗಿದೆ. ಈಗೆಲ್ಲ ಆಗೋಗಿದೆ ಇದು. ನಾವೀಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ಆಹಾ, ರುಚಿ ರುಚಿಯಾದ ಮೆಂತ್ಯ ಸೊಪ್ಪಿನ ಕಡುಬು ರೆಡಿ ಆಯ್ತು. ಇನ್ನೇನಿದ್ರು ಸವಿಯದೆ ತಿನ್ನೋದೆ. ಓಕೆ, ಈಗ ನಾವು ಸರ್ವ್ ಮಾಡ್ಕೊಳ್ಳೋಣ ಟೇಸ್ಟ್ ನೋಡೋಕ್ಕೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಸೊಪ್ಪು ಸೊಪ್ಪೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತೈತೆ. ತುಂಬ ಒಳ್ಳೇದು ಈ ಸೊಪ್ಪು. ನಾನೀಗ ಸರ್ವ್ ಮಾಡ್ಕೊತೀನಿ ಒಂದು ಚಿಕ್ಕ ಪ್ಲೇಟಿಗೆ ಟೇಸ್ಟ್ ನೋಡೋಕ್ಕೆ. ನೋಡಿ, ಆಹಾ, ನನ್ನ ಬಾಯಲ್ಲಂತೂ ಸಿಕ್ಕಾಪಟ್ಟೆ ನೀರು ಬರ್ತೈತೆ. ಈಗಿದ್ನ ಒಂದು ಸ್ಪೂನ್ ಹಾಕ್ಕೊಂಡು ಫಸ್ಟ್ ಇದನ್ನ ಮುಚ್ಚೋಣ, ನಾವು ಎತ್ತಿಟ್ಬಿಡೋಣ. ಆಹಾ, ನೋಡಿ ಇಲ್ಲಿ ಇದನ್ನ ನಾವೀಗ ತಿನ್ನೋಣ ಬನ್ನಿ. ನೋಡಿ, ಆ ಸ್ಪೆಷಲ್ ವ್ಯಕ್ತಿ ಏನೋ ಓದ್ತಾ ಇದ್ದಾರೆ, ಹೋಗಿ ಕೊಡೋಣ. ರೀ, ಮೆಂತ್ಯ ಸೊಪ್ಪಿನ ಕಡುಬು ರೆಡಿ, ಟೇಸ್ಟ್ ಮಾಡಿ ಹೇಳಿ. ಸುಡ್ತಿದೆ ಸ್ವಲ್ಪ
ಸ್ವಲ್ಪ. Super taste, full taste ಆದ.
ಉಪ್ಪು ಖಾರ
ಭಾರಿ ಅದ. ಮಸ್ತ್ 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 ಮಾಡಿದೆ. Keep it up. Good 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 good. Thank you, thank you. ನೋಡಿದ್ರಲ್ಲ, ಮೆಂತೆ ಸೊಪ್ಪಿನ ಕಡುಬು ತುಂಬಾ ಟೇಸ್ಟಿಯಾಗಿದೆ. ಆ ತರ ನಮ್ಮ ಮಿಸ್ಸಸ್ ಮಾಡಿದ್ದಾರೆ. ನೀವು ಕೂಡ ಮನೆಯಲ್ಲಿ ಇದನ್ನ ಟ್ರೈ ಮಾಡ್ಬೋದು. ಮತ್ತೆ ಇದೇ ತರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಮೇಲೆ ಹೀಗೆ ಇರಲಿ. ನಮಸ್ಕಾರ friends, hi.
ಇವಾಗ.
Thank you very much. Thanks for watching our video.